ದಕ್ಷಿಣ ಕನ್ನಡ ಜಿಲ್ಲೆಗೆ ಮಂಜೂರಾಗಿರುವ ಏಕೈಕ ಬ್ರಹ್ಮಶ್ರೀ ನಾರಾಯಣ ಗುರು ವಸತಿ ಶಾಲೆಗೆ ನೂತನ ಸುಸಜ್ಜಿತ ಕಟ್ಟಡ ನಿರ್ಮಾಣ ಕಾಮಗಾರಿ ಬಹುತೇಕ ಪೂರ್ಣಗೊಂಡಿದೆ. ವಿದ್ಯಾರ್ಥಿಗಳ ಅನುಕೂಲತೆಯ ದೃಷ್ಟಿಯಿಂದ ಶೀಘ್ರವಾಗಿ ಹೊಸ ಕಟ್ಟಡಕ್ಕೆ ಸ್ಥಳಾಂತರಿಸುವಂತೆ ಬಂಟ್ವಾಳ ಶಾಸಕರಾದ ರಾಜೇಶ್ ನಾಯ್ಕ್ ಉಳಿಪಾಡಿಗುತ್ತು ಅವರು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಅಧಿಕಾರಿಗೆ ಸೂಚಿಸಿದರು. ಅವರು ಪುಂಜಾಲಕಟ್ಟೆಯಲ್ಲಿ ಹದಿನೆಂಟು ಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಶ್ರೀ ಬ್ರಹ್ಮಶ್ರೀ ನಾರಾಯಣ ಗುರು ವಸತಿ ಶಾಲೆಯ ಕಟ್ಟಡವನ್ನು ಪರಿಶೀಲಿಸಿ ಮಾತನಾಡಿದರು. ಹಾಲಿ ಬಾಡಿಗೆ ಕಟ್ಟಡದಲ್ಲಿ ವಿದ್ಯಾರ್ಥಿಗಳಿಗೆ ಕುಳಿತುಕೊಳ್ಳಲು ವಸತಿ ಕೊರತೆ ಇದ್ದು, ಹಾಗಾಗಿ ಸ್ಥಳಾಂತರ ತುರ್ತು ಅಗತ್ಯವಾಗಿದೆ. ಹೀಗಾಗಿ ಶೀಘ್ರವಾಗಿ ಪೂಜೆಯನ್ನ ನೆರವೇರಿಸಿ ವಿದ್ಯಾರ್ಥಿಗಳ ಸ್ಥಳಾಂತರಕ್ಕೆ ನಿರ್ದೇಶನವನ್ನು ನೀಡಿದ್ದಾರೆ.
ಸುಮಾರು ಮೂವತ್ತು ವರ್ಷಗಳಿಂದ ನಿರಂತರವಾಗಿ ನಮ್ಮ ತುಂಗಪ್ಪಣ್ಣ ನಮ್ಮೊಟ್ಟಿಗಿದ್ದಾರೆ. ಇವರು ಬಹಳಷ್ಟು ವರ್ಷಗಳಿಂದ, ನಾನು ಶಾಸಕನಾಗಿ ಏಳು ವರ್ಷ ಆಯಿತು, ನಿರಂತರವಾಗಿ ನನ್ನ ಬೆನ್ನ ಹಿಂದೆ ಬಿದ್ದಿದ್ರು ಈ ಊರಿಗೊಂದು ಆಸ್ಪತ್ರೆ ಆಗಬೇಕು ಅಂತ. ಅದರಿಂದ ಯಾಕೆಂದರೆ ಇದು ಬೆಳ್ತಂಗಡಿ ತಾಲೂಕಿಗೂ ಒಂದು ಬಾರ್ಡರ್ ಏರಿಯಾ, ಅದರಿಂದ ಈ ಭಾಗದಲ್ಲಿ ಹಾಸ್ಪಿಟಲ್ ಬಹಳಷ್ಟು ಅಗತ್ಯ ಇತ್ತು. ಅದರಿಂದ ಕಳೆದ ಬಾರಿ ನಾನು ಪ್ರಥಮ ಶಾಸಕನಾಗಿದ್ದಾಗಲಿಂದ ಡೇ ಒನ್ನಿಂದ ನಾನು ಪ್ರಾರಂಭ ಮಾಡಿದೆ. ಇದಕ್ಕೆ ಡಾಕ್ಟರ್ ಸುಧಾಕರ್ ಹೆಲ್ತ್ ಮಿನಿಸ್ಟರ್ ಇರುವಾಗ ನಾವು ಕರ್ಕೊಂಡ್ಬಂದು ಅಲ್ಲಿ ಬಂಟ್ವಾಳಕ್ಕೆ ಭಾಳಷ್ಟು ಪ್ರೆಷರ್ ಹಾಕಿದಾಗ ಈ ಸ್ಯಾಂಕ್ಷನ್ ಮಾಡಿ ಸುಮಾರು twelve point ಹನ್ನೆರಡು ಪಾಯಿಂಟ್ ನಾಲ್ಕು ಕೋಟಿಯ ಮೊತ್ತದ ಒಟ್ಟಿಗೆ ಹಾಸ್ಪಿಟಲ್ ಭಾರಿ ಸುಸಜ್ಜಿತ ಹಾಸ್ಪಿಟಲ್ ಆಗಿ ರೂಪುಗೊಳ್ತಾ ಇದೆ.
Twelve point four ಮೂವತ್ತು ಮೂವತ್ತಾರು ಮೂವತ್ತು ಬೆಡ್.
ಮೂವತ್ತು ಬೆಡ್ ಇದು ಭಾಳಷ್ಟು ಸಂತೋಷದ ವಿಷಯ. ನಾವು ಈ ಭಾಗದ ಜನರು ಭಾರಿ ಖುಷಿ, ಯಾಕಂದರೆ ನಾನು ತುಂಗಪ್ಪಣ್ಣನ ಹತ್ರ ಅವರ ಒಂದು ಕನಸಿತ್ತು, ನನಸಾಯಿತು, ಅದಕ್ಕೆ ನಮಗೂ ಭಾಳ ಸಂತೋಷ. ಅದೇ ಥರ ಈ ಭಾಗಕ್ಕೆ ಒಂದು ಒಳ್ಳೆ ಸ್ಕೂಲು, ರೆಸಿಡೆನ್ಷಿಯಲ್ ಸ್ಕೂಲ್ ಬೇಕು ಅಂತ ಇತ್ತು. ಆ ಸಂದರ್ಭದಲ್ಲಿ ಈ ಭಾಗಕ್ಕೆ ಏನಾಗಬೇಕು ಅಂತ ಕೇಳುವಾಗ ಆಗ ಕೋಟ ಶ್ರೀನಿವಾಸ ಪೂಜಾರಿ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿದ್ದರು. ಮತ್ತು ಅದ ನಂತರ ಈ ಭಾಗದಲ್ಲಿ ಒಂದು ನಾರಾಯಣ ಗುರು ಶಾಲೆ ನಮ್ಮ ಒಟ್ಟು ರಾಜ್ಯಕ್ಕೆ ನಾಲ್ಕು ಸ್ಯಾಂಕ್ಷನ್ ಆಗ್ತದೆ ಅಂತ ಆಯಿತು ನಮಗೆ ಬಜೆಟಲ್ಲಿ. ಆಗ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು ಕೊಟ್ಟಲ್ಲಿ ನಾವು ಬಂಟ್ವಾಳಕ್ಕೆ ಬೇಕು, ಅದು ಪಿಲಾತ ಬೆಟ್ಟಿಗೆ ಬೇಕು ಅಂತ ಕೇಳಿದಾಗ ತಾನೇ ಎಲ್ಲ ಪಿಲಾತ ಬೆಟ್ಟಿಗೆ ಅಂತ ಕೇಳಿದ್ರು ತಮಾಷೆಗೆ, ಎಲ್ಲ ನಿಮಗೆ ಆದರೂ ನಾವು ಪಿಲಾತ ಬೆಟ್ಟಿಗೆ ಬೇಕು, ಯಾಕಂದ್ರೆ ನಮ್ಮ ಹತ್ರ ಆಲ್ರೆಡಿ ಅಲ್ಲಿ ಏಕಲವ್ಯ ಶಾಲೆಗೆ ಅಂತ ಇಟ್ಟ ಹದಿನೈದು ಎಕರೆ ಜಾಗ ಕೂಡ ಇತ್ತು ಅಲ್ಲಿ. ಇವತ್ತು ಮತ್ತು ಅದನ್ನು ಈ ಶಾಲೆಗೆ ಅಂತ ಅದನ್ನು ಪರಿವರ್ತನೆ ಮಾಡಿಬಿಟ್ಟು ಈಗ ಈಗಾಗಲೇ ತಾವುಗಳು ಆ ಶಾಲೆ ಬಿಲ್ಡಿಂಗನ್ನು ನೋಡಿದಿರಿ, ಹಾಸ್ಪಿಟಲ್ ಬಿಲ್ಡಿಂಗನ್ನು ನೋಡಿದಿರಿ. ಆದರೆ ಈಗ ನಾವೀಗ ಟೆಂಪ್ರರಿ ಆಗಿ ನಡೀತಿದ್ದ ಶಾಲೆಗೆ ನಾವೀಗ ಹೋಗ್ತಾ ಇದ್ದೇವೆ. ಆದಷ್ಟು ಶೀಘ್ರ.